Hello, welcome back to my new vlog. ಇವತ್ತಿನ ವ್ಲಾಗ್ನ ನಾನು 12 ಗಂಟೆನ ರೀ, ಕರೆಕ್ಟಾಗಿ 12 ಗಂಟೆ ಆಗಿದೆ. ಸೊ ಇವಾಗ ಶುರು ಮಾಡ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ರೆಡಿಯಾಗಿ ಅಂದರೆ, ಶೂಟ್ ಇದೆ, ಶೂಟ್ಗೆ ಹೋಗ್ತಾ ಇದ್ದೀನಿ. ಈ ಕೊಲಾಬ್ರೇಷನ್ಗಳ ಮಧ್ಯೆ ಜಾಸ್ತಿ ಬಿಸ್ನೆಸ್ ಮಾಡೋಕ್ಕೆ ಆಗ್ತಾ ಇಲ್ಲ ನನಗೆ. ಹಾಗೂ ತೊಗೋತಾ ಇದ್ವಿ, ಹಾಕಲಿಲ್ಲ ಅಂದ್ರೂ ಅದೇನು ವಿಡಿಯೋ 2 ಡೇಸ್ ಬಿಫೋರ್ ಹಾಕಿರ್ತೀವಿ, ಅದೇ ಜಾಸ್ತಿ ಸ್ಟಾಕ್ಗಳಿರುತ್ತಲ್ಲ, ಸೊ ಅದೇ ಸೇಲ್ ಆಗ್ತಾಯಿದೆ, ನೋ ಪ್ರಾಬ್ಲಮ್. ಸೊ ಅದಕ್ಕೆ ಎರಡೂ ಮೇಂಟೈನ್ ಮಾಡೋಣ ಅಂದ್ಬಿಟ್ಟು ಇವಾಗ ಶೂಟ್ಗೆ ಹೋಗ್ತಾ ಇದ್ವಿ. ಯಾವ ರೀತಿ ರೆಡಿ ಆಗ್ತೀನಿ ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ಅದು ಫಸ್ಟ್ ಟೈಮು ಈ ಥರ ಡಿಫ್ರೆಂಟಾಗಿ ರೆಡಿ ಆಗಿರೋದಲ್ವ ರೀ? ನಿಜ ತಾನೇ? ಬೂಟ್ ಹಾಕಿದ್ದೆ ನಾನು ಯಾವತ್ತಾದರೂ? ಇವ್ರು ಈ ರೀತಿ ರೆಡಿ ಆಗಿದ್ರೆ ಸಿಂಪಲಾಗಿ. ಸೊ ಶೂಟ್ ನಾನು ಒಬ್ಳದೇನೆ, ಇವ್ರದ್ದೇನಿಲ್ಲ, ಇವಳ್ದು ಏನಿಲ್ಲ. ಸೊ ಮುಗಿಸ್ಕೊಂಡು ಬರೋಣ. ಏನೇ? ಬಾ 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 ಬಾ.
ಬರಲ್ಲ. No, no, no.
ಸುಮ್ಮನಿರ್ರಿ. ಬಾ ಬಾ ಬಾ. No, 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 no.
ತಲೆಯಲ್ಲಿ ನಿಂದು.
ತಲೆ ತಲೆ, ಅಯ್ಯೋ ಕರ್ಮ ಕರ್ಮ ಕರ್ಮ, ಅಯ್ಯೋ ತಲೆನೋವು.
ಮಾಡಬಾರ್ದು.
ಮಾಡಬಾರ್ದಂತ ಹೆಂಗೆ? ಹೊರಡೋಣ.
ಹಾಂ.
ಗೈಸ್, ನನ್ನ ಔಟ್ಫಿಟ್ ಈ ರೀತಿ ಇದೆ. ಸೊ ವಾಚ್ ಆಗಿದ್ದೀನಿ, ಬಟ್ ಕಾಣ್ತಾ ಇಲ್ಲ. ಸೊ ಈ ಟಾಪ್ಗೆ ಬ್ಲ್ಯಾಕ್ ಜೀನ್ಸು ಆ್ಯಂಡ್ ಬೂಟ್. ಚೆನ್ನಾಗಿ ಫಸ್ಟ್ ಟೈಮ್ ಗೈಸ್ ಈ ರೀತಿ ನಾನು ರೆಡಿ ಆಗಿರೋದು, ಈ ರೀತಿ ಒಂದು ಸ್ಟೈಲ್ ಮಾಡಿರೋದು. ಇದು ನಾನು ನಿನ್ನೆ ವ್ಲಾಗಲ್ಲಿ ಏನೋ ತೋರಿಸಿದ್ದೆ ನಿಮಗೆ, ಈ ಬೂಟ್ ತೊಗೊಂಡೆ ಅಂದ್ಬಿಟ್ಟು. ಸೊ ಚೆನ್ನಾಗಿ ಕಾಣುತ್ತೆ, ಡಿಫ್ರೆಂಟಾಗಿರುತ್ತೆ, ವೀಡಿಯೋಗೂ ಹೈಲೈಟಾಗಿ ಕಾಣ್ತೀನಿ ಅಂದ್ಬಿಟ್ಟು ಇದನ್ನು ವೇರ್ ಮಾಡ್ತೀನಿ. ಬನ್ನಿ ಹೊರಡೋಣ. ಎಲ್ಲಿ ಶೂಟ್ ಅಂತ ಒಮ್ಮೆ ತೋರಿಸ್ತೀನಿ. ನನಗೆ ಶೂಟ್ ಇದ್ದಿದ್ದು ಸ್ಯಾರಿ ಶಾಪ್ದು. ಇದು ಆಲ್ರೆಡಿ ನಾನು ವೀಡಿಯೋ ಹಾಕಿದ್ದೀನಿ ಇನ್ಸ್ಟಾಗ್ರಾಮ್ಗೆ. ಸೊ ನಾನಂತೂ ಇತ್ತೀಚೆಗೆ ವೀಡಿಯೋ ಹಾಕೋಕ್ಕಾಗ್ತಿಲ್ಲ, because back to back shoot, shoot, shoot ಅಂದ್ಕೊಂಡು. ಶೂಟ್ ಮುಗಿಸಿ ಅವ್ರ ಎಡಿಟಿಂಗ್ಗೆ 1 or 2 days time ಕೊಡ್ತಾರೆ ಗೈಸ್. ಅಷ್ಟರಲ್ಲಿ ನಾವು ಅವರಿಗೆ ಪ್ರೊವೈಡ್ ಮಾಡಲೇಬೇಕು ವೀಡಿಯೋನ. ಸೊ ಅದರಿಂದ ನಾನು ಈ ಕಡೆ ಯೂಟ್ಯೂಬ್ ಕಡೆ ಸ್ವಲ್ಪ ಕಾನ್ಸಂಟ್ರೇಷನ್ನ ಕಡಿಮೆ ಮಾಡಿದ್ದೀನಿ. ಆಮೇಲೆ ನಾನು ಬಿಸ್ನೆಸ್ ಕಡೆಗೂ ಕೂಡ ಸ್ವಲ್ಪ ಕಡಿಮೆ ಕಡಿಮೆ ಮಾಡಿದೆ. ಯಾಕಂದರೆ ಶೂಟ್ ಜಾಸ್ತಿ ಇದ್ದಾಗ ಇದನ್ನು ಕಡಿಮೆ ಮಾಡಲೇಬೇಕಾಗುತ್ತೆ. ಎಲ್ಲ ಬ್ಯಾಲೆನ್ಸಿಂಗ್ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿತ್ತು. ಸೊ ಇವಾಗ ಬಿಸ್ನೆಸ್ ಮತ್ತೆ ಮಾಡ್ತಾಯಿದ್ದೀನಿ, ಚೆನ್ನಾಗಿ ನಡೀತಾ ಇದೆ ಇವಾಗ. ಬನ್ನಿ, ನೀವು ಬಿಡ್ತಾ ಇದ್ದೀರಾ ಬಸ್ಸು?
ಬಸ್.
ಬುರ್ರನು.
ಓಡಿಸು.
ನಿಧಾನ ನಿಧಾನ ಮೇಡಮ್, ನಡೀರಿ. ಎತ್ಕೋಬೇಕಾ? ಅಲ್ಲಿ ನೋಡು ಹೆಂಗಾಡ್ತದ.
ಇಲ್ಲ ಬೊಂಬು.
ಏಯ್, ಏನೇ? ಆ್ಯಕ್ಚುಲಿ ಅವ್ರದ್ದು ವರಮಹಾಲಕ್ಷ್ಮಿ ಅವ್ರ ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ ಅಲ್ವಾ ರೀ? ನೈಸ್, ಇಷ್ಟ ಆಯಿತು ನನಗೆ. ಇಲ್ಲೇ ನಮ್ಮ ಮುಂದೆನಾ ಟಿಕೆಸ್? ಇವಾಗ ಊಟ ಮಾಡೋಕೆ ಹೋಗ್ತಾ ಇದ್ವಿ. ಬೆಳಗ್ಗೆ ಎದ್ದು ನಾನು ರೆಡಿಯಾಗಿ ಶೂಟಿಗೆ ಬಂದಿರೋದೇನೆ, ಊಟ ಮಾಡಿಲ್ಲ. ನಾನು ತಿಂಡಿನೂ ತಿಂದಿಲ್ಲ. ಒಂದು ಲೋಟ ಬಿಸಿನೀರು ಕುಡ್ಕೊಂಡು ಬಂದಿದ್ದೀನಿ. ಆಲ್ರೆಡಿ ಟೈಮ್ 2 ಗಂಟೆ. ಎಲ್ಲರೂ ಶೂಟ್ಗೆ ಹೋದ್ರೆ ಸುಗ್ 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 ಅಂತ ಮುಗಿಸ್ಬಿಡ್ತಾರೆ. ನಾನು ಹೋದರೆ ಮಿನಿಮಮ್ ಅಂದರೂ ನನಗೆ 2 to 2.5 hour, 3 hour ಆದರೂ ಬೇಕು. ಏನಕ್ಕೆ ಅಷ್ಟು ಏನೋ ಅದರಲ್ಲಿ ಡೆಡಿಕೇಶನ್ ಕೊಟ್ಟು ಮಾಡ್ತೀವಿ.
ಡೆಡಿಕೇಶನ್.
ಅಷ್ಟು ಕ್ಲಿಪ್ಪಿಂಗ್ಸ್ ಹಾಕ್ತೀವೋ ಬಿಡ್ತೀವೋ ಅದು ಸೆಕೆಂಡ್ರಿ, ಬಟ್ ಡೆಡಿಕೇಶನ್ ಇದ್ದೇ ಇರುತ್ತೆ ನಮ್ಮದು. ಬಾಬಾ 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 ಬಾಬಾ. ಅಯ್ಯೋ, ಚಕೋತಾ ಇದು. ಬಾಬಾ ಬಾಬಾ. ಏನೇ ಎಣ್ಣೆ ಏನೇ ಏನೇ? ಅಣ್ಣ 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 ಅಣ್ಣಣ್ಣಣ್ಣ.
ಎಲ್ಲಿ ಅಣ್ಣ?
ಎಸ್, ನಾವು ಇಲ್ಲಿ ಊಟಕ್ಕೆ ಎರಡನೇ ಸಲ ಬಂದಿರೋದು. ತುಂಬ ಚೆನ್ನಾಗಿರೋದು. 25 ವೆರೈಟೀಸ್ ಏನೋ ಇರುತ್ತೆ. ನೀವು ಸ್ವೀಟ್ ಎನಿ ಒನ್, ಅಲ್ಲಿರೋದು ಎನಿ ಒನ್ ನೀವು ಅನ್ಲಿಮಿಟ್ ಹಾಕ್ಸ್ಕೊಳ್ಬೋದು. ಒಂದೊಂದು ಕಡೆ ಸ್ವೀಟ್ ಅನ್ಲಿಮಿಟ್ ಇರಲ್ಲ ಅಂತಾರೆ, ಅದು ಅನ್ಲಿಮಿಟ್ ಇರಲ್ಲ, ಇದು ಅನ್ಲಿಮಿಟ್ ಇರಲ್ಲ ಅಂತಾರೆ. ಬಟ್ ಇಲ್ಲಿ ನೀವೇನಾದರೂ ಊಟ ಮಾಡ್ಬೋದು, ಅನ್ಲಿಮಿಟ್ ಇರುತ್ತೆ. ಸೂಪರಾಗಿತ್ತು ಊಟ ಅಂತ. ಎಸ್ ಗೈಸ್, ನಿನ್ನೆ ವಿಡಿಯೋ ಕಂಟಿನ್ಯೂಷನ್ ಮಾಡೋಕ್ಕಾಗಲಿಲ್ಲ. ಬಂದಮೇಲೆ ನನಗೊಂದು ಸ್ವಲ್ಪ ಎಡಿಟಿಂಗ್ ಕೆಲಸಗಳಿತ್ತು. YouTube video back to back ಹಾಕೋಣ ಅಂದ್ಬಿಟ್ಟು ಹಾಕ್ಬಿಟ್ಟೆ. ಆಮೇಲೆ ರೀಲ್ಸ್ಗಳು ಪೆಂಡಿಂಗ್ ಇತ್ತು, ಅದನ್ನು ಹಾಕ್ಬಿಟ್ಟೆ. ಸೊ ಎಲ್ಲ ಮುಗಿಸ್ಕೊಂಬಿಡೋಣ, ಸುಮ್ಮನೆ ಡಿಲೇ ಮಾಡಿದ್ರೆ ನನಗೇನೆ ಇನ್ನೂ ಜಾಸ್ತಿ ಡಿಲೇ ಆಗುತ್ತೆ ಅಂದ್ಬಿಟ್ಟು ನೆನ್ನೆ ಅದೇ ಕೆಲಸ ಆಯಿತು. ಸಂಜೆ ಒಂದು 8 ಗಂಟೆವರೆಗೂ ಅದೇ ಆಯಿತು. ಅದಕ್ಕೆ ಇದು ನೆಕ್ಸ್ಟ್ ಡೇ vlog ಮಾಡ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ವಿ ಅಂದರೆ, ನಾನು, ಪ್ರಮೋದ್ ಅವರು ಆ್ಯಂಡ್ ಗೊಂಬೆ ಮೂರು ಜನನು ಸಕಲೇಶ್ಪುರಕ್ಕೆ ಹೋಗ್ತಾ ಇದ್ವಿ. ಅಪ್ಪು ಸ್ಕೂಲ್ಗೆ ಹೋಗಿದ್ದಾನೆ. ನಾಳೆಯಿಂದ ಅವನಿಗೆ ಸಂಡೇವರೆಗೂ ಹಾಲಿಡೇ ಇದೆ. ಮಮ್ಮಿ ಬರ್ತಾ ಇದ್ದಾರೆ ಕರ್ಕೊಂಡು ಹೋಗೋಕ್ಕೆ. ಮಮ್ಮಿ ಕರ್ಕೊಂಡು ಊರಿಗೆ ಹೋಗಿರ್ತಾರೆ. ನಾಳೆ ನಾವು ಸಕಲೇಶ್ಪುರದಿಂದ ಊರಿಗೆ ಹೋಗ್ತೀವಿ. ಆ್ಯಂಡ್ ಹಿಂದ್ಗಡೆ ಸೀರೆಗಳು ಹಾಕ್ಬಿಟ್ಟಿದ್ದೀನಿ, ನಮ್ಮ ಮಮ್ಮಿಗೆ ಸೇಲ್ ಮಾಡೋದು. ಅದಕ್ಕೆ ನಮ್ಮ ಲಗೇಜ್ಗಳನ್ನ ಇಲ್ಲೇ ಇಟ್ಕೊಂಡಿದ್ದೀನಿ. ಸೊ ನೋಡೋಣ ಸಕಲೇಶ್ಪುರ ಹೇಗಿರುತ್ತೆ, ಏನು ಎತ್ತ ಅಂದ್ಬಿಟ್ಟು.
ಬನ್ನಿ, ಅಲ್ಲಿ ಹೋದ್ಮೇಲೆ ಸಿಗ್ತೀವಿ.
ಎಲ್ಲೂ ಹೋದಾಗೂ ಯಾವ ಕಡೆನೂ ಶಾಪಿಂಗ್ ಮಾಡಲ್ಲ, ಮಾಡಿಲ್ಲ. ಸೊ ಸಕಲೇಶ್ಪುರದಲ್ಲಾದ್ರು ಶಾಪಿಂಗ್ ಮಾಡೋಣ ಅಂತ ಅನ್ಕೊಂಡಿದ್ದೀವಿ ನೋಡಿ.
ಟೈಮ್ ಸಿಗುತ್ತೆ ನಮಗೆ, ಯಾಕಂದರೆ ಸುಮ್ಮನೆ ಗಡಿಬಿಡಿಲಿ ಹೋಗ್ತಾ ಇಲ್ಲ ನಾವು. ಯಾಕಂದರೆ ಅಪ್ಪು ಅಲ್ಲಿರ್ತಾನೆ ಆರಾಮಾಗಿ. ಸೊ ಫ್ರೀಯಾಗಿ ಹೋಗಿ ಫ್ರೀಯಾಗಿ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ನಾವಿಬ್ಬರೇ ಇವತ್ತು, ಆ್ಯಂಡ್ ಗೊಂಬೆನೂ ಸೇರಿದ್ರೆ ಮೂರು ಜನ. ಇವತ್ತು ಆರಾಮಾಗಿರ್ತಾಳೆ, ತೊಂದರೆ ಇಲ್ಲ.
ಗೊಂಬೆ ಏನಿಲ್ಲ, ಅವಳ ಪಾಡಿಗೆ ಅವಳು.
ಅವಳು ಟ್ರಾವೆಲಿಂಗ್ ಸಿಕ್ಕಾಪಟ್ಟೆ ಇಷ್ಟಪಡ್ತಾಳೆ ಅವಳು, ಅದರಿಂದ ನಮಗೂ ಈಸಿ ಆಗ್ತಾ ಇದೆ. ಸೊ ನೆಕ್ಸ್ಟ್ ಮಂತ್ ಗೊಂಬೆ ಬರ್ಡೇ. I think ಈ ತಿಂಗಳು ಟ್ರಿಪ್ ಇದೆ ಲಾಸ್ಟ್ ಅನಿಸುತ್ತೆ. ಏನಕ್ಕೆ ಅಂದರೆ ಇದು ಹೆಂಗಿದ್ರು ಹಾಲಿಡೇ ಇತ್ತಲ್ಲ ಗೈಸ್, ಎಂತ ಕ್ರಿಸ್ಮಸ್ ಹಾಲಿಡೇ, ಅದಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ.
ಕ್ರಿಸ್ಮಸ್.
ಲಾಸ್ಟ್ ಟೈಮ್ ನಾವು ಸಕಲೇಶ್ಪುರ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ಆಗಿರಲಿಲ್ಲ. ಇವತ್ತು ಹೋಗಲೇಬೇಕು ಅಂತ ಹೋಗ್ತಾ ಇದ್ವಿ. ಸೊ ನೋಡೋಣ, ಅಲ್ಲೆಲ್ಲ ಶಾಪಿಂಗ್ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಬರೋಣ. ಮೇಂಟೆನೆನ್ಸ್ ಮಾಡಿ ಅಲ್ವಾ. ನಾವು ರೆಸಾರ್ಟ್ಗೆ ಚೆಕ್ ಇನ್ ಆಗೋಷ್ಟರಲ್ಲಿ ಟೈಮು ಜಾಸ್ತಿನೇ ಆಗೋಯ್ತು, because ಮನೆ ಬಿಟ್ಟಿದ್ದು ಲೇಟು. ನಾವು ಅಪ್ಪುನ ಸ್ಕೂಲಿಗೆ ಕಳಿಸಿ, ನಮ್ಮ ಮಮ್ಮಿ ಕಾಲ್ ಮಾಡಿ ಅವನ್ನ ಪಿಕ್ ಮಾಡಿ ಸ್ಕೂಲ್ ಬಿಟ್ಟ ಮೇಲೆ ಅಂತ ಹೇಳಿ ಅವ್ನು ಸ್ಕೂಲ್ಗೆ ಹೋದ್ಮೇಲೆ ನಾವು ಹೊರಡಬೇಕಾಯ್ತು. ಯಾಕಂದರೆ ಅವನಿದ್ದಾಗಲೇ ನಾವು ಹೊರಡೋಕ್ಕೆ ಶುರು ಮಾಡಿದ್ರೆ, ರೆಡಿ ಆಗೋಕ್ಕೆ ಶುರು ಮಾಡಿದ್ರೆ ಅಳೋಕ್ಕೆ ಶುರು ಮಾಡ್ತಾನೆ, ಆಮೇಲೆ ನಾನು ಬರ್ತೀನಿ ಅಂತ. ಸೊ ಅದಕ್ಕೋಸ್ಕರ ಲೇಟ್ ಆಗಿದ್ದಲ್ಲ, ಚೆಕ್ ಇನ್ ಆಗಿಬಿಟ್ಟು ಫಸ್ಟ್ ಊಟ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಊಟ ಮಾಡಿಕೊಂಡು ರೂಮ್ ಕಡೆ ಹೊರಟ್ವಿ. ಗೈಸ್, ಇದೇ ನಮಗೆ ಕೊಟ್ಟಿರೋ ರೂಮು 109. ಸೊ ಚೆನ್ನಾಗಿದೆ ರೂಮ್, ಆ್ಯಕ್ಚುಲಿ ಸೂಪರ್ ಆಗಿದೆ. ನಾವಿನ್ನೂ ಏನೂ ಗಲೀಜು ಮಾಡಿಲ್ಲ, ಇಲ್ಲಿ ತಂದು ಹಿಂಗೆ ಇಟ್ಟಿದ್ದೀವಿ ಏನು ಲಗೇಜ್ನ. ಸೊ ಇಲ್ಲೊಂದು ಬೆಡ್ ಆ್ಯಂಡ್ ಇಲ್ಲೊಂದು TV, ಕುತ್ಕೊಳ್ಳೋಕ್ಕೆ ಸೋಫಾ ಕೊಟ್ಟಿದ್ದಾರೆ. ಮತ್ತು ಇದು ಹಳೆಯ ಕಾಲದಲ್ಲಿ ಮಹಾರಾಣಿ ಚೇರು. ಆ್ಯಂಡ್ ಇಲ್ಲೊಂದು ಮಿರರ್, ಮೇಲ್ಗಡೆ ಇನ್ನೊಂದು ಬೆಡ್ ನೋಡಿ ಅಲ್ಲಿ ಮೇಲೆ. ಆ್ಯಂಡ್ I think ಇದು ವಾಶ್ರೂಮ್. ಹಾಂ, ವಾಶ್ರೂಮ್ ಇದು. ಚೆನ್ನಾಗಿದೆ. ಆ್ಯಂಡ್ ಹಿಂದ್ಗಡೆ ತೋರಿಸ್ತೀನಿ ಬನ್ನಿ, ಹೆಂಗಿದೆ ಗೊತ್ತಾ ಗೈಸ್? ನಡ್ರಿ ಹಿಂದೆ. ಇಲ್ಲಿ ಹಿಂದೆ ಎಷ್ಟು ಪೀಸ್ಫುಲ್ ಆಗಿದೆ ಅಂದರೆ ನೆಮ್ಮದಿ ಹಿಂಗಿದೆ. ಎಲ್ಲ ರೂಮ್ಸ್ಗಳಿಗೂ, ಪ್ರತಿಯೊಂದು ರೂಮ್ಗಳಿಗೂ ಸಪ್ರೇಟ್ ಸಪ್ರೇಟ್ ಜೋಕಾಲಿದೆ ಪ್ರತಿಯೊಂದು ಇದು.
ಆಯ್ತು ಆಯ್ತು, ನೀನು ನೀನು
ಅವಳು ರೀಲ್ಸಿಗೆ ವಿಡಿಯೋ ಮಾಡುವಾಗ ಏನೂ ಅನ್ಲಿಲ್ಲ, ಯೂಟ್ಯೂಬಿಗೆ ಮಾಡುವಾಗ ಹೆಂಗಂತ ನೋಡು.
ಹ್ಞೂ ಹ್ಞೂ
ಚಡ್ಡಿ ಹಾಕಿಲ್ಲ, ಚಡ್ಡಿ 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 ಹಾಕಿಲ್ಲ.
ಐ ಏನೇ ಕೊಳ್ಕಿ.
ಡ್ರೆಸ್ ಚೇಂಜ್ ಮಾಡಿ ಬಾ, ಸ್ನಾನ ಮಾಡ್ಕೊಳ್ಳೋ, ಮೈ ತೊಳ್ಕೊಂಡು ಬಂದಪ್ಪ.
ನೆಕ್ಸ್ಟ್ 20 ಕಾಟೇಜ್ ಬರುತ್ತೆ. ಇಲ್ಲಿ ರೌಂಡ್ ಕಾಟೇಜ್ ಕಾಸ್ ರೂಮ್ಸ್ ಇದೆಯಲ್ಲ, ಅದನ್ನ ರಿಮೂವ್ ಮಾಡ್ತಾರೆ.
ನಾನು ಎಲ್ಲ ಕಡೆನೂ ಹೋಗಿದ್ದೀನಿ, ಬಟ್ ಸಕಲೇಶ್ಪುರ ಹೋಗಬೇಕು ಅಂತ ಪ್ರಮೋದಾಗಿ ನಾನು ಲಾಸ್ಟ್ ಟೈಮು ಚಿಕ್ಕಮಂಗ್ಳೂರಿಗೆ ಹೋದಾಗ ಹೇಳ್ತಾ ಇದ್ದೆ. ಫೈನಲಿ ಚಿಕ್ಕಮಂಗ್ಳೂರಲ್ಲಿರುವಂತಹ ವಿಂಟೇಜ್ ಬೈ ಇಲಾರ ಅನ್ನೋ ರೆಸಾರ್ಟ್ನ ನಾವು ಬುಕ್ ಮಾಡ್ಕೊಂಡಿದ್ವಿ. ನಿಜವಾಗ್ಲೂ ಸಕ್ಕತ್ತಾಗಿತ್ತು. ನೀವು ಸಕಲೇಶ್ಪುರ ಕಡೆ ಒಂದು ಒಳ್ಳೆ ಸ್ಟೇನ ಹುಡುಕ್ತಾ ಇದ್ದೀರಾ ಅಂದರೆ, ಸೊ ನಾನು ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಸೊ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ಸ್ಟೇನ ಬುಕ್ ಮಾಡ್ಕೋಬೋದು. ಸಖತ್ತಾಗಿತ್ತು, ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಊಟನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಮಧ್ಯಾಹ್ನದ ಊಟ ಮಾತ್ರ ನಾವು ಆರ್ಡ್ರ್ ಮಾಡಿಕೊಂಡು ತಿನ್ನೋದು. ಅಂದರೆ ಆರ್ಡ್ರ್ ಮಾಡ್ಕೊಂಡು ತಿನ್ನೋದು ಅಂದರೆ ನಾವೇನು ಪೇ ಮಾಡೋಂಗಿಲ್ಲ, ಇನ್ಕ್ಲೂಡ್ ಆಗಿರುತ್ತೆ ಪ್ಯಾಕೇಜಲ್ಲಿ ಎಲ್ಲ, ಊಟ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಸೊ ನೈಟು ಮತ್ತು ಮಾರ್ನಿಂಗ್ ಮಾತ್ರ ಅನ್ಲಿಮಿಟೆಡ್ ಬಫೆಟ್ ಇರುತ್ತೆ. ಅದನ್ನು ನಾವು ಯಾವ್ದು ಬೇಕೋ ಹಾಕ್ಕೊಂಡು ತಿನ್ಬೋದು. ಸೊ ನಮಗೆ ಈ ರೆಸಾರ್ಟ್ ಎಕ್ಸ್ಪ್ಲೋರ್ ಮಾಡೋಕ್ಕೆ ಎಲ್ಲೆಲ್ಲಿ ಏನೇನಿದೆ ಅಂತ ಗೊತ್ತಿರಲ್ಲ ಅಲ್ವಾ? ಸೊ ನಮಗೆ ಒಬ್ಬರು ಬಂದು ಗೈಡ್ ಮಾಡ್ತಾಯಿದ್ರು, ಇಲ್ಲಿ ಇಂಥದ್ದಿದೆ ನೋಡಿ ಅಂದ್ಬಿಟ್ಟು. ತುಂಬ ಇಷ್ಟ ಆಯಿತು. ನೀವು ಸ್ಟೇನ ಬುಕ್ ಮಾಡ್ಕೊಳ್ಳಿ. ನಾವು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಆದರೆ ಅಪ್ಪುನ ತುಂಬ ಮಿಸ್ ಮಾಡ್ಕೊಂಡ್ವಿ. ಯಾಕಂದರೆ ಅಲ್ಲಿ ಎದುರುಗಡೆನೇ ನಮಗೆ, ನಾವು ಸ್ಟೇ ಆಗಿದ್ವಲ್ಲ, ಆದರೆ ಎದುರುಗಡೆನೇ ಸ್ವಿಮ್ಮಿಂಗ್ ಪೂಲು, ಅದ್ರ ಎದುರುಗಡೆನೇ ಪ್ಲೇ ಏರಿಯಾ ಎಲ್ಲ ಆಯಿತಾ. ನಾವು ನಿಜವಾಗ್ಲೂ ಒಂದಿನದಾಗ ರಜಾನೇ ಹಾಕ್ಸ್ಬಿಡ್ಬೇಕಿತ್ತು ಪಾಪ ಅವನಿಗೆ ಅಂತ ಅನ್ನಿಸ್ತು. ನನಗೆ ಜಾಸ್ತಿ ರಜಾ ಆದರೆ ಮಕ್ಕಳ ಎಜುಕೇಷನ್ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಸೊ ಅವನ್ನ ಕರ್ಕೊಂಡು ಹೋಗಲಿಲ್ಲ. ಇದು ರೈನ್ ಡ್ಯಾನ್ಸು 4 ಗಂಟೆಯಿಂದ 5 ಗಂಟೆ ಎಲ್ಲ ರೆಸಾರ್ಟಲ್ಲೂ ಟೈಮಿಂಗ್ಸ್ ಇದ್ದೇ ಇರುತ್ತೆ. ಸೊ ಇಲ್ಲೂ ಹಾಗೇ ಟೈಮಿಂಗ್ಸ್ ಇತ್ತು. ಹಂಗೆ ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ನೋಡ್ಕೊಂಡು ಹೋಗೋಕ್ಕೆ ಹೋಗಿದ್ವಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಪ್ರೈವೇಸಿ ಆಗಿತ್ತು ಇದು ರೈನ್ ಡ್ಯಾನ್ಸು. ಹೊರಗಡೆ ಎಲ್ಲ ನೋಡ್ತಾರೆ, ಆ ಥರ ಏನೂ ಫೀಲ್ ಅನಿಸಲ್ಲ. ನಾನು ಸೈಕಲ್ ಹೊಡಿತೀನಿ, ಹಂಗೆ ವೀಡಿಯೋ ಮಾಡು ಅಂದೆ ಪ್ರಮೋದ್ ಅವರು, ಅದಕ್ಕೆ ವೀಡಿಯೋ ಮಾಡಿಕೊಡ್ತಾಯಿದ್ರು. ನಾನು ಸ್ಟಾರ್ಟಿಂಗ್ ಹೋದಾಗ ಸ್ಕರ್ಟ್ ಹಾಕಿದ್ದೆ, ಜೀನ್ಸ್ ಸ್ಕರ್ಟು. ಆಮೇಲೆ ಗೇಮ್ಸ್ ಎಲ್ಲ ಆಡುವಾಗ ಸ್ಕರ್ಟು ಕಂಫರ್ಟಬಲ್ ಇರೋದಿಲ್ಲ ಅಂದ್ಬಿಟ್ಟು ನಾನು ಜೀನ್ಸ್ ಎಕ್ಸ್ಟ್ರಾ ತೊಗೊಂಡು ಹೋಗಿದ್ದೆ. ಹಾಕ್ಕೊಂಡ್ರೆ ಹಾಕ್ಕೊಳ್ಳೋಣ, ಇಲ್ಲಾಂದರೆ ಸ್ಕರ್ಟಲ್ಲಿ ಇರೋಣ ಅಂದ್ಬಿಟ್ಟು. ಅಲ್ಲಿ ಗೇಮ್ಸ್ ನೋಡಿಬಿಟ್ಟು ಜೀನ್ಸ್ ಹಾಕೋಬೇಕು ಅಂತ ಡಿಸೈಡ್ ಆಗಿ ಹಾಕ್ಕೊಂಡಿದ್ದು. ಸಿಕ್ಕಾಪಟ್ಟೆ ಗೇಮ್ಸ್ ಇದೆ ಗೈಸ್, ಅದನ್ನು ಕವರ್ ಮಾಡೋಕ್ಕೇ ಇಲ್ಲ ಅಂದರೆ ನಮ್ಗೆ 1 ಅವರ್ ಬೇಕು. ಇಷ್ಟು ಗೇಮ್ಸ್ ಇರೋ ರೆಸಾರ್ಟ್ ಫಸ್ಟ್ ಟೈಮ್ ಇದಕ್ಕೆ ಹೋಗಿರೋದು. ಇನ್ನು ಯಾವ ರೆಸಾರ್ಟಲ್ಲಿ ಇಷ್ಟು ಗೇಮ್ಸ್ನ ನಾನು ನೋಡಿಲ್ಲ. ಒಂದೊಂದು ರೆಸಾರ್ಟಲ್ಲಿ ಮಧ್ಯದಲ್ಲಿ ಸ್ಟ್ರಕ್ ಆಗ್ತೀವಿ, ನಾವೇ ಹೊಡಿಬೇಕಾಗತ್ತೆ ದಮ್ ಕಟ್ಟಿ. ಬಟ್ ಇಲ್ಲಿ ಏನಾದ್ರು ಸ್ಟ್ರಕ್ ಆಯಿತು, ನಮ್ಗೆ ಹೊಡಿಯೋಕ್ಕೆ ಶಕ್ತಿ ಇಲ್ಲ ಅಂದರೆ ಕೆಳಗಡೆ ದಾರ ಕೊಟ್ಟಿರ್ತಾರೆ, ಪಾಪ ಅವರೇ ಬಂದು ನಮ್ಮನ್ನ ಎಳೀತಾರೆ. ಅದು ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಸೈಕ್ಲಿಂಗ್ ಏನಾರು ಈ ಕಡೆಯಿಂದ ಹೋಗೋದು ನಾವೇ, ಆ ಕಡೆಯಿಂದ ಬರೋದು ನಾವೇ. ಆ್ಯಂಡ್ ಪ್ರಮೋದ್ ಅವರು ನಾನು ಆಡ್ತೀನಿ ಅಂದ್ಬಿಟ್ಟು ಅವರು ಆಡಿದ್ರು. ಆಮೇಲೆ ಅಲ್ಲಿ ಗೇಮ್ಸ್ಗಳು ಒಂದಷ್ಟು ಆಟ ಆಡಿದ್ವಿ. ಗೊಂಬೆನ ನಾವೇ ಕ್ಯಾರಿ ಮಾಡ್ಕೊಂಡು ನಾವೇ ಇದು ಮಾಡೋದ್ರಿಂದ ಕಷ್ಟ ಆಯಿತು. ಪ್ರಮೋದ್ ಅವ್ರು ಮಾತ್ರ ಗೇಮ್ಸ್ ಆಡಿದ್ರು, ನಾನೇನು ಆಡೋಕ್ಕೆ ಹೋಗಲಿಲ್ಲ. 1 ಅವರ್ 1.5 ಅವರೇ ಬೇಕು ಆ ಗೇಮ್ನ ಕಂಪ್ಲೀಟ್ ಮಾಡೋಕ್ಕೆ. ನನಗೆ ಸುಸ್ತಾಗೋದು ಗೈಸ್, ಅದಕ್ಕೆ ಅವ್ರು ಹೇಳ್ಕೊಂಡು ಬಂದು ನನಗೆ ಎಂಡ್ವರೆಗೂ ಬಿಟ್ಟರು. ಈ ಗೇಮ್ ಆಡೋಕ್ಕೆ ಹೋಗ್ತಾ ಇದ್ದಾರೆ ಪ್ರಮೋದ್ ಅವರು. ಬಿಚ್ಚು, ನೀವು ಇಷ್ಟ ಬಂದಿದ್ದು ಕಾಕೋ.
ಇದಕ್ಕೆ ಹೋಗ್ಬೇಕಾ? ಅಲ್ಲ, ಇಲ್ಲಿ ಗೊತ್ತಾಯ್ತು ಹಿಂಗೆ ಹೋಗೋದು ಅಂತ. ಹಾಂ, ಸರಿ, ಇದಾಯ್ತು. ಅಲ್ಲಿ
ಅಲ್ಲೂ ಐತೆ, ಅಲ್ಲೂ ಐತೆ, ಉಕ್ಕೈತೆ, ತೋರಿಸ್ತೀನಿ.
ಗೊತ್ತಾಯ್ತು.
ಗೇಮ್ಸ್ ಮುಗಿಸಿ ಬರೋಷ್ಟರಲ್ಲಿ ಕಾಫಿ ಟೈಮ್ ಆಗಿತ್ತು. ಸೊ ಕಾಫಿ ಹಾಕೊಳ್ತಾ ಇದ್ದೀವಿ. ಟೀನೂ ಇರುತ್ತೆ ಆ್ಯಂಡ್ ಸ್ನ್ಯಾಕ್ಸು ಇರುತ್ತೆ, ಬಜ್ಜಿ ಪಕೋಡನ ಮಾಡಿದರು. ಸೊ ಇದು ಅಷ್ಟೇ ಅನ್ಲಿಮಿಟ್ ಇರುತ್ತೆ, ಅಷ್ಟೇ ಹಾಕೋಬೇಕು ಇಷ್ಟೇ ಹಾಕೋಬೇಕು ಅಂತ ಏನು ಕಂಡೀಷನ್ ಇರೋದಿಲ್ಲ. ಈ ಪೂಲಲ್ಲಿ ಆಟಾಡಬೇಕು ಅಂದರೆ ಸಿಕ್ಕಾಪಟ್ಟೆ ಆಸೆ ಆಗಿದ್ದು. ಬಟ್ ಗೊಂಬೆ ಅವಳಿಗೆ ಸ್ವಿಮ್ಮಿಂಗ್ ಪೂಲ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ಇಳಿದ್ರೆ ಇನ್ನು ಅವಳು ಬಿಡಲ್ಲ ಅಂದ್ಬಿಟ್ಟು ನಾನು ಇಳಿಯೋಕೆ ಹೋಗಲಿಲ್ಲ, ಪ್ರಮೋದ್ ಅವರು ಇಳಿಯೋಕೆ ಹೋಗಲಿಲ್ಲ. ಅವಳನ್ನ ಕಿಡ್ಸ್ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಲ್ಪ ಹೊತ್ತು ಹಂಗೆ ಆಟ ಆಡಿಸ್ಕೊಂಡು ಕರ್ಕೊಂಡು ಹೋದ್ವಿ. ನಮ್ಗೆ ಈ ಕಡೆ ಬರೋಕ್ಕೆ ಭಯ ಆಗ್ತಾಯಿತ್ತು, ಎಲ್ಲಿ ಗೊಂಬೆ ಅಳ್ತಾಳೋ ಈ ಕಡೆ ಬಂದರೆ ಅಂದ್ಬಿಟ್ಟು. ಗುಮ್ಮ ಏ ಗೊಂಬೆ ಕೂಲ್ ಇದೆ ವೆದರ್.
ನೋಡ್ತೇನೆ ಹೆಂಗ್ ತೆಗದ್ಲಿ ನೋಡು ಪಟ್ಟಂತ.
ಗೈಸ್, ನಾವು ಊಟಕ್ಕೆ ಬಂದ್ವಿ. ಅಪ್ಪು ವೀಡಿಯೋ ಕಾಲ್ ಮಾಡ್ಬಿಟ್ಟು ತೋರಿಸು ಅಂದ. ನೋಡೋಕೆ ರೆಡಿನೇ ಇಲ್ಲ ಅಪ್ಪು, ಫುಲ್ಲು ಬೇಜಾರು ಮಾಡ್ಕೋತಾ ಇದ್ದ. ಬಟ್ ಏನು ಮಾಡೋಕ್ಕಾಗಲ್ಲ, ಸ್ಕೂಲ್ಗೆ ಹಾಲಿಡೇ ಮಾಡೋಕ್ಕಾಗಲ್ಲ ಅವನು. ಆ್ಯಂಡ್ ನೆಕ್ಸ್ಟು ಇನ್ನು ಸಮ್ಮರ್ ಹಾಲಿಡೇಸ್ಗೆ ಸ್ಟೇಗಳು ಬುಕ್ ಮಾಡ್ಕೋಬೇಕಷ್ಟೇ. ಕಾರ್ ಬೇಕಾದರೆ ನಮ್ಮ ರೂಮ್ ಹತ್ರನೇ ತೊಗೊಂಡೋಗ್ಬೋದು. ತೊಗೊಂಡೋಗೋಣ,
ಹಾಂ,
ನಮ್ಮ ರೂಮ್ ಹತ್ರನೇ ತೊಗೊಂಡೋಗ್ಬೋದು.
ಬೇಡ ಬಿಡು, ಏನಕ್ಕೆ?
ಏನಕ್ಕೆ ಅಂದರೆ ಇಲ್ಲಿಗೆ ಬರ್ತಾನೆ ಇರಬೇಕು.
ಏನು ಬೇಕಿಲ್ಲಿ?
ಏನೂ ಇಲ್ಲ, ಹಿಂಗೆ ಡೌನ್ ಹಿಂಗೆ ತೊಗೊಂಡ್ರೆ ಅಲ್ಲೇ. ಏನು ಮಾಡೋಣ,
ಹ್ಞೂ, ತಗೋ.
ಎಲ್ಲರೂ ಅವ್ರವ್ರ ರೂಮ್ ಹತ್ರನೇ ಹಾಕೊಂಡಿದ್ದಾರೆ.
ನಾವು ರೂಮ್ಗೆ ಹೋಗಿ ಅಷ್ಟೊತ್ತು ರೆಸ್ಟ್ ಮಾಡಿ, ಮಲಗಿದ್ದು ಎದ್ದು ನೈಟ್ ಊಟಕ್ಕೆ ಬಂದಿದ್ದೀವಿ. ನೈಟ್ ಊಟ ಬಂದು 7:30 ಟು 10 ಓ ಕ್ಲಾಕ್ವರೆಗೂ ಇರುತ್ತೆ ಟೈಮಿಂಗ್ಸು. ನೀವು 10 ಓ ಕ್ಲಾಕ್ ಮೇಲೆ ಹೋದರೆ ನಿಮಗೆ ಊಟ ಸಿಗಲ್ಲ. ಸೊ ಇಲ್ಲಿ ಅಂದಲ್ಲ, ಎಲ್ಲ ರೆಸಾರ್ಟ್ಸಲ್ಲೂ ಅಷ್ಟೇ. ನಾವು ಒಂದಷ್ಟು ಊಟಗಳನ್ನ ಹಾಕ್ಕೊಂಡ್ವಿ. ಎಲ್ಲ ಡಿಶ್ಶು ಸೂಪರಾಗಿತ್ತು. ಡಿಶ್ ಬಗ್ಗೆ ಮಾತಾಡೋಂಗೆ ಇಲ್ಲ, ಹೋಮ್ ಮೇಡ್ ಫುಡ್ ಥರ ಇತ್ತು. ಆ್ಯಂಡ್ ಅಲ್ಲಿ ಗೊಂಬೆನೆಲ್ಲ ಆಟಾಡ್ಸೋಕ್ಕೆ ಎಲ್ಲ ಸ್ಟಾಫ್ಗಳು ಮಾತಾಡಿಸ್ಕೊಂಡು ಎತ್ಕೊತೀನಿ ಬಾ ಅಂದ್ರು, ಅವಳು ಹೋಗ್ತಾನೆ ಇರಲಿಲ್ಲ. ಸೊ ಹೋಗಿ ಮಲಗಿದ್ದು ಮತ್ತೆ ಬೆಳಗ್ಗೆ ಟಿಫನಿಗೆ ಬಂದಿದ್ವಿ. ನಾನು ಶಾವಿಗೆ ಬಾತು ತಿಂದೇ ಹೋದವಳು ಇಲ್ಲಿ ತಿಂದಿದ್ದೀನಿ ಗೈಸ್, ಅಷ್ಟು ಸಕ್ಕತ್ತಾಗಿತ್ತು. ನಾನು ಎಲ್ಲೇ ಹೋದರೂ ಅಷ್ಟೇ, ಎಲ್ಲ ಥರ ಫುಡ್ಡು ಒಂದೊಂದು ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಹಾಕ್ಕೊಂಡು ಟೇಸ್ಟ್ ಮಾಡೇ ಮಾಡ್ತೀನಿ ಯಾವಾಗಲೂ ನಾನು. ಒಂದು ಮಾತ್ರ ಹೊಟ್ಟೆ ತುಂಬಷ್ಟು ತಿನ್ನಲ್ಲ. ಆ್ಯಂಡ್ ಇದು ಬಂದು ರಿಸೆಪ್ಷನ್. ರಿಸೆಪ್ಷನ್ನು ನಾನು ಹೋಗಿ ಚೆಕ್ ಇನ್ ಆದಾಗ ನೋಡಿರಲಿಲ್ಲ, ಚೆಕ್ಔಟ್ ಆಗುವಾಗ ನೋಡಬೇಕು ಅಂತ ಹೋಗಿದ್ದೆ. ತುಂಬ ಇಷ್ಟ ಆಯಿತು. ಆ್ಯಂಡ್ ನಮ್ಮ ತೋಟನ ತುಂಬ ಜನ ಕೇಳ್ತಾಯಿದ್ರಿ, ಮಿಸ್ ಮಾಡ್ಕೋತಾಯಿದ್ರಿ. ಇವತ್ತು ತೋರಿಸ್ತಾ ಇದ್ದೀನಿ. ತುಂಬ ದೊಡ್ಡ ದೊಡ್ಡದಾಗ್ಬಿಟ್ಟಿದೆ ಅಡಿಕೆ, ಆಮೇಲೆ ಒಂದಷ್ಟು ಗಿಡಗಳು, ಮಾವಿನ ಮರ ಅಂತೂ ಹಿಂದ್ಗಡೆ ಫುಲ್ಲು ದೊಡ್ಡ ಮರನೇ ಆಗಿಬಿಟ್ಟಿದೆ. ಚೆನ್ನಾಗಾಗಿದೆ ತೋಟ ಇವಾಗ ಮೊದಲಕ್ಕಿಂತ. ನಾನು ಅಂದ್ಕೊಂಡಿದ್ದೀನಿ ತೋಟದಲ್ಲಿ ಒಂದು ಸಲ ಅದೆಲ್ಲ ನಾವು ಕ್ಲೀನ್ ಮಾಡಿಕೊಂಡು ಒಂದಷ್ಟು ಅಗಲ ಜಾಗನ ಕುಕ್ಕಿಂಗ್ ಏನಾದರೂ ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ತೋಟದಲ್ಲಿ ಚಿಕ್ಕ ಮರದಲ್ಲೇ ಸಪೋಟ ಬಿಟ್ಟಿದೆ ನೋಡಿ. ನೋಡೋಣ ಅದು ಯಾವಾಗ ಆಗುತ್ತೆ, ನನಗೆ ಯಾವಾಗ ಟೈಮ್ ಸಿಗುತ್ತೆ ಆಗ ಒಂದು ಕುಕ್ಕಿಂಗ್ ವ್ಲಾಗ್ನ ಮಡಿಕೆನಲ್ಲೇ ಮಾಡಬೇಕು, ಕಂಪ್ಲೀಟು ಹಳ್ಳಿ ಥೀಮಲ್ಲಿ ಸೀರೆ ಹಾಕ್ಕೊಂಡೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಾಲ ಬೇಗ ಕೂಡಿ ಬರಲಿ, ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಿಂಬೆಹಣ್ಣು ಗೈಸ್, ಇದು ಅವಾಗಿನ ಕಾಲದಿಂದ ನಾನು ಚಿಕ್ಕದ್ರಿಂದನೂ ನೋಡ್ತಾ ಇದ್ದೀನಿ. ಈ ಒಂದು ಜಾಗದಲ್ಲಿ ಲೆಮನ್ ಯಾವಾಗಲೂ ಚೆನ್ನಾಗಿ ಬಿಡುತ್ತೆ ನಮ್ಮ ತೋಟದಲ್ಲಿ. ಈ ಕಡೆ ನಾನು ಬಂದಲ್ಲ ಹಂಗೆ ಬಾ. ಏನು ಇಷ್ಟೊಂದು ನಿಂಬೆಹಣ್ಣು? ನಾನು ಹಿಂದಿನ ದಿನ ಶೂಟ್ ಮುಗಿಸ್ಕೊಂಡು ಸಕಲೇಶ್ಪುರ ಹೋಗಿ ಅಲ್ಲಿ ಶೂಟ್ ಮುಗಿಸ್ಕೊಂಡು ಅಲ್ಲಿಂದ ಅವತ್ತಿನ ದಿನವೇ ಇನ್ನೂ ಒಂದು ಶೂಟು ನನಗೆ ಮೈಸೂರಲ್ಲಿ ಕಾದಿತ್ತು. ಬ್ಯಾಕ್ ಟು ಬ್ಯಾಕ್ ಇಲ್ಲ ಅಂದರೆ ಕಂಟಿನ್ಯೂಷನ್ ಆಗಿ ನಾನು 10 ಡೇಸು ಎವ್ರಿ ಡೇ ಶೂಟ್ಗೆ ಹೋಗಿದ್ದೀನಿ ಗೈಸ್. ಅದರಿಂದನೇ ವ್ಲಾಗ್ಸ್ ಎಲ್ಲ ಕಡಿಮೆ ಆಗಿರೋದು. ಸೊ ಬೇಜಾರು ಮಾಡ್ಕೋಬೇಡಿ. ಆ್ಯಂಡ್ ಇದೇ ಕಾರಣದಿಂದ ನಾನು ಬಿಸ್ನೆಸ್ಗೂ ಕೂಡ ಬ್ರೇಕ್ ಹಾಕಿದ್ದೆ. ಸೊ ಮಮ್ಮಿ ಮನೆ ಬರ್ತಿದ್ದಂಗೆ ಅಲ್ಲೇ ಡ್ರೆಸ್ ಚೇಂಜ್ ಮಾಡಿಕೊಂಡು ಅಲ್ಲೇ ಶೂಟ್ ಮುಗಿಸ್ಕೊಂಡು ಮೈಸೂರಲ್ಲಿ ಮನೆಗೆ ಬಂದೆ. ಮತ್ತೆ ನಾಳೆ ನಾನು ಕೆ ಆರ್ ನಗರ ಹೋಗಬೇಕು. ಮತ್ತೆ ನಾಳೆ ನನಗೆ ಅಲ್ಲಿ ಶೂಟ್ ಕಾದಿದೆ. ನಾಳೆ ಸಿಗ್ತೀನಿ. Love you all, bye.